ವೀಕ್ಷಕರೇ, ಇತ್ತೀಚೆಗೆ ಬೆಳಗಾವಿಯಲ್ಲಿ ಕೆಎಸ್‌ಆರ್‌ಟಿಸಿ ಬಸ್ ನಿರ್ವಾಹಕನ ಮೇಲೆ ಮರಾಠಿ ಪುಂಡರು ಮೆರೆದ ಪುಂಡಾಟದ ಬಗ್ಗೆ ಗೊತ್ತೇ ಇದೆ. ಕೇವಲ ಮರಾಠಿ ಭಾಷೆ ಮಾತನಾಡಲಿಲ್ಲ ಎಂಬ ಒಂದೇ ಕಾರಣಕ್ಕೆ ನಿರ್ವಾಹಕನ ಮೇಲೆ ಹಲ್ಲೆ ಮಾಡಲಾಗಿತ್ತು. ಈ ವಿಚಾರ ಮುನ್ನೆಲೆಗೆ ಬರುತ್ತಿದ್ದಂತೆ ಯಾವೆಲ್ಲ ತಿರುವುಗಳನ್ನು ಪಡೆದುಕೊಂಡಿತು ಎಂಬುದರ ಬಗ್ಗೆಯೂ ಪ್ರತ್ಯೇಕವಾಗಿ ಹೇಳಬೇಕಂತಿಲ್ಲ. ಈ ಬೆಳವಣಿಗೆಗಳ ನಂತರ ಈ ಘಟನೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ನಡುವೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಇದು ಮೊದಲು ಅಂತಲ್ಲ, ಈ ಹಿಂದೆಯೂ ಹೀಗೆ ಭಾಷೆಯ ವಿಚಾರಕ್ಕೆ ಅನೇಕ ಗೊಂದಲಗಳು, ಗಲಾಟೆಗಳು ಆಗಿವೆ. ಅದರಲ್ಲೂ ಕನ್ನಡ ಮರಾಠಿ ಜಗಳ, ಕನ್ನಡ ಹಿಂದಿ ಜಗಳವೇನೂ ಹೊಸದಲ್ಲ. ಆದ್ರೆ ಮೊನ್ನೆ ಜಗಳದಲ್ಲಿ ಬಲಿಪಶು ಆದದ್ದು ಮಾತ್ರ ಇವುಗಳ ಗೊಡವೆ ಇಲ್ಲದೆ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಾರಿಗೆ ಸಿಬ್ಬಂದಿ. ಮಹಾರಾಷ್ಟ್ರ ಹಾಗೂ ಕರ್ನಾಟಕ ನಡುವೆ ಸಾಕಷ್ಟು ಬಸ್ಗಳು ಓಡಾಡ್ತವೆ. ಮಹಾರಾಷ್ಟ್ರ ಸಾರಿಗೆ ಬಸ್ಗಳು ಕೂಡ ಸಾಕಷ್ಟಿವೆ. ಆದ್ರೆ ಈ ಘಟನೆಯಿಂದಾಗಿ ಈಗ ಮಹಾರಾಷ್ಟ್ರ ಸಾರಿಗೆ ಬಸ್ಗಳು ಓಡಾಟ ಸ್ಥಗಿತಗೊಳಿಸಿವೆ. ಇದರಿಂದಾಗಿ ಯಾರೋ ಕೆಲವು ಇಂತಹ ಪುಂಡರು ವರ್ತಿಸುವ ಬೇಜವಾಬ್ದಾರಿಯಿಂದ ಸಾವಿರಾರು ಜನರಿಗೆ ತೊಂದರೆ ಉಂಟಾಗಿದೆ. ಇದರ ಸಂಬಂಧವೇ ಇಲ್ಲದ ಜನರು ಓಡಾಡುವುದಕ್ಕೆ ಬಸ್ಗಳ ಸಂಚಾರವಿಲ್ಲದೆ ಕಷ್ಟ ಅನುಭವಿಸುವಂತಾಗಿದೆ. ಇನ್ನೊಂದು ವಿಪರ್ಯಾಸವೆಂದ್ರೆ ಕನ್ನಡ ಮತ್ತು ಮರಾಠಿ ಯಾವತ್ತೂ ಪರಸ್ಪರ ಬದ್ಧ ವೈರಿಗಳಲ್ಲ. ಭಾಷೆ ಹೆಸರಿನಲ್ಲಿ ಹಲ್ಲೆ ನಡೆಸುವ, ಗಲಾಟೆ ಮಾಡುವ, ಪ್ರತಿಭಟನೆಗೆ ಇಳಿಯುವ, belagavi ಮಹಾರಾಷ್ಟ್ರಕ್ಕೆ ಸೇರಬೇಕೆಂದು ತಿರುಳಿಲ್ಲದ ವಾದ ಮಾಡುವ ಕೆಲವರಿಂದಾಗಿ ಎರಡು ರಾಜ್ಯಗಳು ಮತ್ತು ಭಾಷೆಯ ಜನರ ನಡುವೆ ಸಂಬಂಧ ಹದಗೆಟ್ಟು ಈಗ ವೈರತ್ವ ಮೂಡಿದೆ ಅಷ್ಟೇ. ಯಾಕೆ ಮರಾಠಿ ಭಾಷಿಗರಾದ್ರೂ ಕನ್ನಡದಲ್ಲಿ ಅತ್ಯುತ್ತಮ ಸಾಹಿತ್ಯ ರಚನೆ ಮಾಡಿದ ಸಾಹಿತಿಗಳು ನಮ್ಮಲ್ಲಿಲ್ವಾ? ಅವರು ಕನ್ನಡವನ್ನ ಪ್ರೀತಿಸ್ಲಿಲ್ವಾ? ಮರಾಠಿಗಿಂತ ಹೆಚ್ಚಾಗಿ ಅವರು ಕನ್ನಡದ ಸಾಹಿತ್ಯಕ್ಕೆ ಕೊಡುಗೆಯನ್ನ ನೀಡಿದ್ದಾರೆ. ಅವ್ರ್ಯಾರಿಗೂ ಮರಾಠಿ ಕನ್ನಡ ದ್ವೇಷ ಇರಲಿಲ್ಲ. ಮಹಾರಾಷ್ಟ್ರದಲ್ಲಿ ಕನ್ನಡಿಗರು, ಕರ್ನಾಟಕದಲ್ಲಿ ಮರಾಠಿಗಳು ಬೆರೆತು ವಾಸಿಸುತ್ತಿದ್ದಾರೆ. ಎಲ್ಲೋ ಕೆಲವರ ಪುಂಡಾಟದಿಂದ ಎಲ್ಲರ ನೆಮ್ಮದಿ ಹಾಳಾಗುವ ಸಂದರ್ಭ ಆಗಾಗ ಸೃಷ್ಟಿಯಾಗ್ತಾ ಇದೆ. ಬಹುತೇಕ ರಾಜ್ಯಗಳ ಗಡಿಭಾಗಗಳಲ್ಲಿ ಇನ್ನೊಂದು ರಾಜ್ಯದ ಪ್ರಭಾವ ಹೊಂದಿರುವ ಅಥವಾ ಅನ್ಯ ಭಾಷಿಕರು ಇರುವ ಊರುಗಳು ಸಾಕಷ್ಟಿವೆ. ಕನ್ನಡ ಮಾತನಾಡುವ ಊರುಗಳು ಮಹಾರಾಷ್ಟ್ರದಲ್ಲಿದ್ರೆ ಮರಾಠಿ ಮಾತನಾಡುವ ಊರುಗಳು ಕರ್ನಾಟಕದಲ್ಲಿವೆ. ರಾಜ್ಯಗಳ ರಚನೆಯಾಗಿ ಮುಕ್ಕಾಲು ಶತಮಾನವೇ ಕಳೆದಿದೆ. ಹೇಗಿರುವಾಗ ಆ ಊರು ನಮಗೆ ಸೇರ್ಬೇಕು ಎಂದು ವಾದಿಸುವುದು ಮೂರ್ಖತನ. ಏನಿದೆಯೋ ಅದನ್ನ ಒಪ್ಪಿಕೊಂಡು ನೆಮ್ಮದಿಯಿಂದ ಬದುಕುವುದನ್ನ ಕಲಿಯುವುದು ಹೆಚ್ಚು ಸೂಕ್ತ ಎಂಬುದಾಗಿ ಪತ್ರಿಕೆಯೊಂದರಲ್ಲಿ ಪ್ರಕಟವಾಗಿತ್ತು. ಇದು ಕೂಡ ನಿಜ ಅಲ್ವಾ ಸ್ನೇಹಿತರೆ? ನಮ್ಮಲ್ಲಿನ ಗಡಿ ಸಮಸ್ಯೆಗಳೇನಿದ್ರೂ ಅದು ರಾಷ್ಟ್ರದ ಹೊರಗಿರಬೇಕೇ ಹೊರತು ದೇಶದ ಒಳಗೆ ರಾಜ್ಯ ರಾಜ್ಯಗಳ ಗಡಿಯಲ್ಲಿ ಕಿತ್ತಾಟವಿರಬಾರ್ದು. ರಾಷ್ಟ್ರದ ಗಡಿ ಸಮಸ್ಯೆಗಳನ್ನಾದ್ರೂ ನಮ್ಮ ದೇಶದ ಸೈನಿಕರು ಕಾಯ್ತಾರೆ. ಆದ್ರೆ ಈ ರೀತಿಯಾಗಿ ಕ್ಷುಲ್ಲಕ ಕಾರಣಗಳಿಗಾಗಿ ಎರಡು ರಾಜ್ಯಗಳ ನಡುವೆ ಸಂಬಂಧಕ್ಕೆ ಹುಳಿ ಹಿಂಡುತ್ತಾರೋ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವುದಾದ್ರೂ ಯಾವಾಗ ಅಂತ ಬೇಕಲ್ವಾ? ಸೂಕ್ತ ಕ್ರಮವನ್ನ ತೆಗೆದುಕೊಂಡಾಗ ಮಾತ್ರ ಅಂತಹ ಕೆಲಸಕ್ಕೆ ಮುಂದಡಿ ಇಡುವ ಮೊದಲು ಅವರು ಇನ್ನು ಮುಂದೆ ಯೋಚಿಸ್ತಾರೆ. ಇಲ್ಲಾಂದ್ರೆ ಮತ್ತೆ ಮತ್ತೆ ಇಂತಹ ಘಟನೆಗಳು ನಡೀತಾನೇ ಇರುತ್ತದೆ. ಮರಾಠಿಗರೇ ಇರ್ಲಿ, ಕನ್ನಡಿಗರೇ ಇರ್ಲಿ, ಭಾಷೆಯ ಕಾರಣಕ್ಕೆ ಯಾರ ಮೇಲಾದ್ರೂ ಹಲ್ಲೆ ನಡೆಸಿದ್ರೆ ಅಥವಾ ಗಲಾಟೆ ಮಾಡಿದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು. ಎರಡೂ ಸರ್ಕಾರಗಳು ಇದನ್ನ ದೃಢವಾಗಿ ನಿರ್ಧರಿಸಬೇಕು.
ಎರಡೂ ರಾಜ್ಯಗಳು ಒಗ್ಗಟ್ಟಾಗಿ ಈ ಕೆಲಸ ಮಾಡಿದ್ರೆ ಕನ್ನಡ ಮರಾಠಿ ಸಮಸ್ಯೆ ಅಂತ್ಯಗೊಳಿಸಲು ಸಾಧ್ಯವಿದೆ. ಅದು ಬಿಟ್ಟು ರಾಜಕೀಯ ಮಾಡಲು ಮುಂದಾದ್ರೆ ಈ ಸಮಸ್ಯೆ ಪರಿಹಾರ ಕಾಣುವುದಿಲ್ಲ ಎಂಬುದಾಗಿ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.